ಜಿರಾಗ್ ನಗರದ ಅತ್ಯಂತ ಅಪಾಯಕಾರಿ ಗ್ಯಾಂಗ್ಸ್ಟರ್ ಅಕ್ರಮ್ಗೆ ಸಾಮ್ರಾಟನ ಕೊಲೆ ಮಾಡಲು ಸುಪಾರಿ ಕೊಟ್ಟಿದ್ದ ಇವನೇ ಇವನೇ ಅಕ್ರಮ್ bhai ನೀನ ನನ್ನ ತಮ್ಮನಿಗೆ ಈ ಪರಿಸ್ಥಿತಿ ಬರೋ ಹಾಗೆ ಮಾಡಿದ್ತು ಯಾವಾಗಲೂ බොಗ್ಲೋ ನಾಯಿಗೆ ಬುದ್ಧಿ ಕಲಸಲೇಬೇಕು ನಾನು ಯಾರು ಅಂತ ನೀನು ಗೊತ್ತಾಗ್ಲಿಲ್ಲ ಇರ್ಫಾನ್ ಏ ಸಾಮ್ರಾಟ ಬೆರಡಿನಿಂದ ಒಂದು ಉಂಗುರ ಬಿಳಿತು ಮತ್ತು ಎಣಿಯುತ್ತಾ ಅಕ್ರಮ್ bhaiನ ಕಾಲರಕ್ಕೆ ನಿ<li> ಟೈಗರ್ ದಯವಿಟ್ಟು ಶಂಸಿ ಟೈಗರ್ ನನ್ನಿಂದ ದೊಡ್ಡ ತಪ್ಪಾಗಿದೆ ನಿನ್ನೆ ರಾತ್ರಿ ಎಲ್ಲಿದ್ದೆ ನೀನು ಅದು ತಾತ ನಿನ್ನೆ ನನ್ನ ಸ್ನೇಹಿತನ ಮನೇಲಿ ಪಾರ್ಟಿ ಇತ್ತು ಪಾರ್ಟಿ ಮುಗಿದ್ ಲೇಟ್ ಆಯ್ತು ಅದಕ್ಕೆ ಅಲ್ಲೇ ಉಳ್ಕೊಂಡೆ ನಾನು ಹೌದಾ ಮೊದಲೇ ಕೆಲಸ ಇಲ್ಲ ನಿನಗೆ ಈಗ ಇದು ಬೇರೆ ಶುರು ಆಯ್ತಾ ಸಾಮ್ರಾಟ್ ಒಬ್ಬ ಸರಳ ಡೆಲಿವರಿ ಬಾಯ್ ಆಗಿದ್ದ ಅವನು ಅನನ್ಯಾಳನ್ನ ಮದ್ವೆ ಆಗಿದ್ದ ಅವಳು ಒಬ್ಬ ಇನ್ನೋಸೆಂಟ್ ಹುಡುಗಿ ಮತ್ತು ನಗರದ ಕೋಟ್ಯಾಧಿಪತಿ ಕುಟುಂಬದ ಹುಡುಗಿ ಆದ್ರೆ ಸಿಂಗ್ ಕುಟುಂಬದಲ್ಲಿ ಯಾರಿಗೂ ಈ ಮದುವೆ ಇಷ್ಟ ಇರಲಿಲ್ಲ ಕುಟುಂಬದ ಮುಖ್ಯಸ್ಥ ಶ್ರೀಕಂಠದತ್ತ ಅವರಿಗೆ ಬೇರೆ ಆಯ್ಕೆ ಇಲ್ಲದ ಕಾರಣ ಅವರನ್ನ ಮದುವೆ ಮಾಡಿಸಿದರೂ ಸಾಮ್ರಾಟ್ನಿಗೆ ಅವಮಾನ ಮಾಡುವ ಯಾವುದೇ ಅವಕಾಶವನ್ನು ಯಾರಿಗೂ ಅವರು ಕೊಟ್ಟಿರ್ಲಿಲ್ಲ ಗಮನ ಕೊಟ್ಟು ಕೇಳು ನಾನು ಹೊರಗೆ ಹೋಗ್ತಿದ್ದೀನಿ ನಾನು ವಾಪಸ್ ಬರೋ ಅಷ್ಟರಲ್ಲಿ ಈ ಮನೆ ಪೂರ್ತಿ ಕ್ಲೀನ್ ಆಗಿರ್ಬೇಕು ಇಲ್ಲದಿದ್ರೆ ನಿನ ಕೈ ಕಾಲ್ ಮುರಿದ್ಬಿಡ್ತೀನಿ ಕೆಲ್ಸಾ ಶುರು ಬಹಳ ದಿನಗಳ ನಂತರ ಸಾಮ್ರಾಟ್ನಿಗೆ ಮನೆಯಲ್ಲಿ ಒಂಟಿಯಾಗಿ ಇರಲು ಅವಕಾಶ ದೊರೆತಿತ್ತು ಮತ್ತು ಅವನು ಅದನ್ನ ಬಹಳ ಶಾಂತಿಯಿಂದ ಅನುಭವಿಸಿದ ಅವನು ಒಂಟಿಯಾಗಿ ಇರುವುದನ್ನು ಇಷ್ಟಪಟ್ಟ ಸಾಮ್ರಾಟ್ ತನಗಾಗಿ ಮ್ಯಾಗಿ ಮಾಡಿ ತಿಂದ ಮತ್ತು ಆರಾಮಾಗಿ ಮಲಗಿದ ಸಂಜೆ ಯಾರೋ ಮತ್ತೆ ಮತ್ತೆ ಡೋರ್ಬೆಲ್ ಬಾರಿಸುತ್ತಿದ್ದರು ಆ ಶಬ್ದಕ್ಕೆ ಅವನು ಎದ್ದ ಅವನ ಪತ್ನಿ ಅನನ್ಯ ಬಾಗಿಲಲ್ಲಿ ಇದ್ದಳು ಅವಳು ಸಾಮ್ರಾಟ್ನ ಕೂದಲು ಮತ್ತು ಬಟ್ಟೆಗಳನ್ನು ಕಂಡು ತಕ್ಷಣವೇ ಅವನನ್ನು ಪ್ರಶ್ನಿಸಿದಳು ನೀನ್ ಯಾವಾಗ ಬಂದೆ ಬೆಳಗ್ಗೆಯಿಂದ ಮನೇಲಿ ಮಲಗಿದ್ದ ಇಲ್ಲ ಇಲ್ಲ ನಾನು ಮಧ್ಯಾಹ್ನ ಅಷ್ಟೇ ಬಂದೆ ಅಂದ ಹಾಗೆ ಅದ್ವೈತ್ ನಿನಗೆ ಇವತ್ತು ಫೋನ್ ಮಾಡಿದ್ನಾ ಇಲ್ವಲ್ಲ ಅವನ್ ಯಾಕೆ ನನಗೆ ಫೋನ್ ಮಾಡ್ತಾನೆ ಅದ್ವೈತ್ ಇನ್ನು ನನ್ನ ಮಾತುಗಳನ್ನ ಸೀರಿಯಸ್ ಆಗಿ ತಗೊಳ್ತಿಲ್ಲ ಅನ್ಸುತ್ತೆ ಅಯ್ಯೋ ಹಾಗೇನಿಲ್ಲ ನಾನು ಸುಮ್ಮನೆ ಕೇಳಿದೆ ಅಷ್ಟೇ ಅವಳ ಕಜಿನ್ ಹೆಸರು ಕೇಳಿ ಅನನ್ಯಾಗೆ ತಕ್ಷಣ ನೆನ್ಪಾಯ್ತು ತನ್ನ ಸಹೋದರರು ವಿಆರ್ ಗ್ರೂಪ್ ನ ಜೊತೆ ಕೆಲಸ ಮಾಡುತ್ತಿದ್ದ ಅಂತ ಸಿಂಗ್ ಇಂಡಸ್ಟ್ರೀಸ್ ಎಲ್ಲಾ ವಿಷಯಗಳು ಚಿರಾಗ್ನಿಗೆ ಹಸ್ತಾಂತರವಾಗಿದೆ ಇದು ನೆನ್ಪಾಗ್ತಿದ್ದ ಹಾಗೆ ಅನನ್ಯಾಗೆ ಕೋಪವಂತು ಆದ್ರೆ ಅವಳು ಇದನ್ನ ಇನ್ನಷ್ಟು ಯೋಚಿಸಲು ಇಷ್ಟಪಡ್ಲಿಲ್ಲ ತಕ್ಷಣವೇ ಅನನ್ಯಾಗೆ ನೆನಪಾಯಿತು ಸಾಮ್ರಾಟ್ ರಾತ್ರಿ ಎಲ್ಲೋ ಹೋಗಿದ್ದ ಅಂತ ಅವನ ಮೇಲೆ ಅವಳಿಗೆ ಅನುಮಾನ ಬಂತು ರಾತ್ರಿ ಎಲ್ಲಿದೆ ನೀನು ಗೊತ್ತಾಗ್ಲಿಲ್ಲ ಫ್ರೆಂಡ್ ಅರಣ್ಯ ಸಾಮ್ರಾಟ್ ಸಾಮ್ರಾಟ್ನತ್ತ ನೋಡ್ತಾ ಇದ್ದಳು ಅವಳ ಡೌಟ್ ಸರಿಯಾಗಿತ್ತು ಆದರೆ ಅವಳ ಬಡಪಾಯಿ ಗಂಡ ನಗರದ ದೊಡ್ಡ ವ್ಯಾಪಾರಿ ಮತ್ತು ಮಾಫಿಯಾ ಕಿಂಗ್ ಮಿಸ್ಟರ್ ಅಕ್ರಮ ನ ಫ್ರೆಂಡ್ ಆಗಲು ಸಾಧ್ಯವಿಲ್ಲ ಅನ್ನೋದು ಅವಳಿಗೆ ಚೆನ್ನಾಗಿ ಗೊತ್ತಿತ್ತು ಹೇಳಿದೆ ನಿನಗೆ ಮಿಸ್ಟರ್ ಅಕ್ರಮ್ ಹೇಗ್ ಪರಿಚಯ ಅನ್ನೋದು ನನಗ್ ಇಡೀ ರಾತ್ರಿ ನೀನ್ ಅಕ್ರಮ್ ಜೊತೆ ಮಾತಾಡ್ತಾ ಇದ್ದೆ ಅಂದ್ರೆ ಅದನ್ನ ನಂಬೋದಿಲ್ಲ ಈ ಮಾತು ಕೇಳಿ ಅನನ್ಯ ಟಿವಿ ರಿಮೋಟ್ ಅನ್ನ ಎತ್ಕೊಂಡಳು ಮತ್ತು ಟಿವಿ ಆನ್ ಮಾಡುವಾಗ ಹೇಳಿದಳು ಹೋಗ್ಲಿ ಹೇಳು ಮಿಸ್ಟರ್ ಅಕ್ರಮ ಹೇಗಿದ್ದಾರೆ ರಾತ್ರಿ ಇಡೀ ನಿನ್ ಜೊತೆ ಮಾತಾಡೋಷ್ಟು ಟೈಮ್ ಇದೆಯಾ ಹೇಳು ನಾನ್ ನಿನ್ ಮಾತು ನಂಬ್ತೀನಿ ಹೋಗ್ಲಿ ಮಾಡು ಸಾಮ್ರಾಟ್ ಅನನ್ಯಾಗೆ ಇಷ್ಟದ ಪಾಸ್ತಾ ತಯಾರಿಸಲು ಪ್ರಾರಂಭಿಸಿದ ಆದರೆ ಅದೇ ವೇಳೆ ಯಾರೋ ಬಾಗಿಲು ತಟ್ಟಿದರು ಶ್ರೀಕಂಠದತ್ತ ಮನೆಗೆ ಬಂದರು ಶ್ರೀಕಂಠದತ್ತ ಯಾವಾಗಲೂ ಸಾಮ್ರಾಟ್ನನ್ನ ವಿಚಿತ್ರವಾಗಿ ನೋಡ್ತಾ ಇದ್ರು ನೇರವಾಗಿ ಅನನ್ಯ ಮುಂದೆ ಹೋದರು ಏನಾಯ್ತು ನಿಮ್ ಅಷ್ಟು ಚೆನ್ನಾಗಿಲ್ಲ ಇನ್ನು ಬೇರೆ ಯಾರು ಇರ್ತಾರೆ ಒಬ್ನೇ ಅವನು ಜೀವನದಲ್ಲಿ ಏನು ಕಲ್ತಿಲ್ಲ ದೊಡ್ಡವರಿಗೆ ಗೌರವ ಕೊಡ್ಬೇಕು ಅನ್ನೋದು ಗೊತ್ತಿಲ್ಲ ಏನಾಯ್ತು ಹೇಳಿ ಪ್ಲೀಸ್ ನಾನು ಕ್ಲಾಸ್ ತಗೊಳ್ತೀನಿ ಇದನ್ನ ದೊಡ್ಡ ವಿಷಯ ಮಾಡಬೇಕಾದ ಅವಶ್ಯಕತೆ ಇಲ್ಲ ನಾನು ನಿಮ್ಮಿಬ್ರು ವಿಷಯದಲ್ಲೇ ಬೇಜಾರಾಗಿದ್ದೀನಿ ನಿಮ್ಮಿಬ್ರು ಎಫ್ ಪ್ರೊಸೆಸ್ ತುಂಬಾ ಸರಿ ಫೇಲ್ ಆಗಿದೆ ನನಗನ್ಸುತ್ತೆ ಸಾಮ್ರಾಟ್ಗೆ ಯಾವುದೋ ಸಮಸ್ಯೆ ಇದೆ ಅನಾಥ ಅವನ್ ಕುಟುಂಬದ ಬಗ್ಗೆ ಏನೂ ಗೊತ್ತಿಲ್ಲ ಅವನ ಜೀನ್ಸ್ ನಲ್ಲಿ ಖಂಡಿತ ಏನೋ ದೋಷ ಇದೆ ಹೀಗೆ ಹೇಳುತ್ತಿರುವಾಗ ಶ್ರೀಕಂಠದ ತನ್ನ ಗಮನ ಅಡುಗೆ ಮನೆಯತ್ತ ಹೋಯ್ತು ನಂತರ ಅವನು ಸಾಮ್ರಾಟ್ ಕೇಳುವಷ್ಟು ಜೋರಾಗಿ ಹೇಳಿದ ನಾನಂತೂ ಹೇಳ್ತಾ ಇದ್ದೀನಿ ಸಾಮ್ರಾಟ್ ಒಮ್ಮೆ ಪರೀಕ್ಷೆ ಮಾಡಿಸ್ಕೊಳ್ಬೇಕು ನಿಮ್ಮಿಬ್ರಿಗೂ ಒಳ್ಳೇದಾಗ್ಲಿ ಅಂತ ಬಯಸೋದು ಇನ್ನೇನು ತಾತ ನೀವು ಸ್ವೀಟ್ ಆದ್ರೆ ಈ ಈಗ ಬಿಟ್ಬಿಡಿ ತುಂಬಾ ಕೆಲ್ಸದ ಭಾರ ಇದೆ ಈಗ ನನ್ ಕಂಪ್ನಿ ಕೇವಲ ಆರ್ಥಿಕ ಸಂಕಷ್ಟದಿಂದ ಹೊರ ಬಂದಿದೆ ನಾನೀಗ ಮಗು ಬಗ್ಗೆ ಅಲ್ಲ ಕಂಪ್ನಿ ಬಗ್ಗೆ ಗಮನ ಕೊಡ್ಬೇಕಾಗಿದೆ ಮಗಳೇ ಈ ವಿಷಯ ಬದಿಗಿಡುವಂತಿಯಲ್ಲ ನೀನು ಮದುವೆಯಾಗಿ ಎರಡು ವರ್ಷದ ಮೇಲಾಯ್ತು ಸುಮಾರ್ ಸರಿ ಐ ಮಾಡಿಸಿದ್ಯಾ ಅದು ಕೂಡ ಫೇಲ್ ಆಗಿದೆ ಇಷ್ಟೆಲ್ಲ ಆದ್ರೂ ನಿಂಗೆ ಕಾಳಜಿ ಇಲ್ಲ ಜನಗಳಿಗೆ ಉತ್ತರ ಹೀಗೆ ಇದ್ರೆ ಇನ್ಮುಂದೆ ಜನರಿಗೆ ನೀನೇ ಉತ್ತರ ಕೊಡೋ ಪ್ಲೀಸ್ ದಯವಿಟ್ಟು ಈ ಜೊತೆ ಮಾತಾಡಬೇಡಿ ಅನನ್ಯ ತನ್ನ ಇಷ್ಟದ ಪಾಸ್ತಾವನ್ನು ನೋಡಿ ನಕ್ಕಳು ಮೊದಲ ಬಾರಿ ಅನನ್ಯಾಗೆ ಸಾಮ್ರಾಟ್ನ ಕಾಳಜಿ ಕಾಣಿಸಿತು ಸಾಮ್ರಾಟ್ ಎರಡು ವರ್ಷಗಳಿಂದಲೇ ಇದನ್ನು ಮಾಡುತ್ತಿದ್ದ ಆದರೆ ಇಂದು ಅನನ್ಯಾಗೆ ಅದರ ಬಗ್ಗೆ ಅರ್ಥವಾಯಿತು ಪಾಸ್ತಾ ಎಂಬ ಸಣ್ಣ ವಿಷಯವೇ ಅವಳ ಹೃದಯವನ್ನು ಮುಟ್ಟಿತು ಸಾಮ್ರಾಟ್ ತನ್ನ ಸಂತೋಷವನ್ನು ಸಂಪೂರ್ಣವಾಗಿ ವ್ಯಕ್ತಪಡಿಸಲಿಲ್ಲ ಇದು ತುಂಬಾ ಸಂತೋಷದ ದಿನವಾಗಿತ್ತು ಅನನ್ಯ ತನ್ನ ತಾತನ ಮುಂದೆ ಸಾಮ್ರಾಟ್ ಪರವಾಗಿ ನಿಂತಳು ಅದು ಇಂತಹ ದೊಡ್ಡ ವಿಷಯದಲ್ಲಿ ಅವನು ಇದನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಕೆಂದು ಅಂದುಕೊಂಡ ವಿಷಯಗಳು ತನ್ನ ಪರವಾಗಿ ಹೋಗುತ್ತಿವೆ ಎಂಬುದು ಅವನಿಗೂ ಗೊತ್ತಿತ್ತು ಬಯಸದೇ ಇದ್ದರೂ ಅನನ್ಯ ನಿಧಾನವಾಗಿ ಸಾಮ್ರಾಟ್ನತ್ತ ಆಕರ್ಷಿತಳಾಗತೊಡಗಿದಳು ನಮಗೀಗ ಪರೀಕ್ಷೆ ಅಗತ್ಯ ಇಲ್ಲ ನಾವು ಬೇರೆ ಸಮಯದಲ್ಲಿ ಆಲೋಚಿಸೋಣ ನಾನು ಕೂಡ ಸರಿ ನೀನು ಹೇಳ್ದಾಗೆ ಆಗಲಿ ಅನನ್ಯ ನಾಳೆ ಏನಾದರೂ ನಿಮಗೆ ನಿನ್ನ ಬ್ರದರ್ ಕಾಲ್ ಮಾಡಿ ನಿಮಗೆ ಸಿಂಗ್ ಇಂಡಸ್ಟ್ರೀಸ್ ಆ್ಯಂಡ್ ಎಸ್ ಕೆ ಪ್ರೈವೇಟ್ ಲಿಮಿಟೆಡ್ ಕಾಪ್ರೇಷನ್ ಬಗ್ಗೆ ಮಾತಾಡಿದರೆ ತಕ್ಷಣ ಒಪ್ಕೋಬೇಡ ಅಂದರೆ ಸ್ವಲ್ಪ ಟೈಮ್ ತಗೋ ನಿನ್ನ ಇಂಪಾರ್ಟೆನ್ಸ್ ಬಗ್ಗೆ ನಿಮ್ಮ ಬ್ರದರ್ಸ್ಗೂ ಸ್ವಲ್ಪ ಗೊತ್ತಾಗಬೇಕಲ್ವಾ ನೀನು ಹುಚ್ಚಾನ ಅದು ವಾಯ್ತು ನನ್ನ ಅಣ್ಣ ಚಿರಾಗ್ಗೆ ಎಲ್ಲಾನು ಕೊಟ್ಟಿದ್ದಾನೆ ಈಗ ಅವನೇ ಸಂಪೂರ್ಣ ಕಾರ್ಪೊರೇಷನ್ ನ ಎಸ್ ಕೆ ಪ್ರೈವೇಟ್ ಲಿಮಿಟ್ ಜೊತೆ ನಡೆಸ್ತಾನೆ ನನ್ಗೆ ಅವನ ಅಗತ್ಯ ಏನಿದೆ ನಿನಗೇನು ಗೊತ್ತಿಲ್ಲ ಸುಮ್ಮನೆ ಏನೇನು ಹೇಳ್ತಾ ಅನನ್ಯ ನೀನು ಇದನ್ನ ನೆನ್ಪಿಡ್ಕೊ ಅವ್ರು ಕಾಲ್ ಮಾಡಿದ್ರೆ ಒಂದೇ ಸಲ ಓಕೆ ಅನ್ಬೇಡ ಗುಡ್ ನೈಟ್ ಹೋಗ್ ಮಲ್ಗು ತನ್ನ ಮಾತನ್ನ ಕೇಳಿ ಸಾಮ್ರಾಟ್ ಮಲಗಿದಾ. ಅನನ್ಯ ತನ್ನನ್ನು ತಾನು ಹೇಗೋ ಸಮಾಧಾನ ಪಡಿಸಿಕೊಂಡು ಲೈಟ್ ಆಫ್ ಮಾಡಿ ಅವಳು ಕೂಡ ಮಲಗಿದಳು ಮುಂದಿನ ದಿನ ಅನನ್ಯ ಕೆಲಸಕ್ಕೆ ಮನೆಯಿಂದ ಹೊರಟಾಗ ಸಾಮ್ರಾಟ್ ಕೂಡ ಹೋಟೆಲ್ ಸಫೈರ್ ಕಡೆ ಅವಳನ್ನ ಹಿಂಬಾಲಿಸಿದ ಸಾಮ್ರಾಟ್ ತನ್ನ ನಿಜವಾದ ಗುರು ತನ್ನ ಎಲ್ಲರಿಂದಲೂ ಮರೆ ಮಾಡಿದ್ದನು ಸಿಂಗ್ ಕುಟುಂಬಕ್ಕೆ ಅವನು ಕೇವಲ ಸಾಮಾನ್ಯ ಡೆಲಿವರಿ ಬಾಯ್ ಮತ್ತು ನಿರುಪಯುಕ್ತ ಅಳಿಯ ಆದರೆ ವಾಸ್ತವದಲ್ಲಿ ಅವನು ಬಲಿಷ್ಠ ಕಂಪನಿಯ ಹೊಸ ಬಾಸ್ ದಿ ಮಾಫಿಯಾ ಕಿಂಗ್ ಅಂಡರ್ ವರ್ಲ್ಡ್ ನಲ್ಲಿ ಜನರು ಅವನನ್ನ ಟೈಗರ್ ಎಂದು ಕರೆಯುತ್ತಿದ್ದರು ಸಂಜಯ್ ಕೊರಿಯಾದ ನಂತರ ಅಕ್ರಮ್ ಸಾಮ್ರಾಟ್ ನ ಹದಿನೆಂಟು ವರ್ಷದ ಕಾಲ ಅನಾಥಾಶ್ರಮದಲ್ಲಿ ಇಟ್ಟನು ಅಲ್ಲಿ ಪ್ರತಿದಿನ ಕಠಿಣ ಶಾರೀರಿಕ ತರಬೇತಿ ನೀಡಿ ಪ್ರತಿಯೊಂದು ಕಷ್ಟವನ್ನು ತಯಾರಿಸಲು ತಯಾರಿಸಲಾಯಿತು ಈ ಕಂಪನಿಯ ಅಡಿಪಾಯವನ್ನು ಅವನ ತಂದೆ ಸಂಜಯ್ ಹಾಕಿದನು ಆದರೆ ಸಂಜಯ್ ಸತ್ತ ನಂತರ ಕಂಪನಿಯ ಜವಾಬ್ದಾರಿ ಅವನ ನಿಷ್ಠಾವಂತ ಪಾರ್ಟ್ನರ್ ಅಕ್ರಮ್ನ ಭುಜಗಳ ಮೇಲೆ ಬಿದ್ದಿತು ಅಕ್ರಮ್ಗೆ ಸಾಮ್ರಾಟ್ ಸಾಕಷ್ಟು ಶಕ್ತಿಯುತನಾಗಿದ್ದಾನೆ ಎಂದು ಅನಿಸಿದಾಗ ಅವನನ್ನ ಮಾಫಿಯಾ ಕಿಂಗ್ ನ ಸಿಂಹಾಸನಕ್ಕೆ ಕೂರಿಸಿದನು ಆದರೆ ಒಂದು ಷರತ್ತು ಇಟ್ಟನು ತನ್ನ ನಿಜವಾದ ಗುರುತನ್ನ ಎಲ್ಲರಿಂದಲೂ ಮರೆ ಮಾಡಬೇಕು ಈ ಷರತ್ತು ಮುರಿದರೆ ಸಾಮ್ರಾಟ್ ತನ್ನ ಸಿಂಹಾಸನ ಕಳೆದುಕೊಳ್ಳಬೇಕಾಗುತ್ತದೆ ಕಚೇರಿಯ ರಾಯಲ್ ವಾತಾವರಣ ವಿಶೇಷವಾಗಿ ನಿನಗಾಗಿ ಎಲ್ಲವನ್ನು ಮಾಡುವ ಸಮರ್ಥ ಸೆಕ್ರೆಟರಿ ಇದ್ರೆ ನೀನು ಯಾವುದೇ ಮಾಡುವ ಅಗತ್ಯವಿಲ್ಲದಿದ್ದರೆ ಆಗ ಅದನ್ನು ಇನ್ನಷ್ಟು ಎಂಜಾಯ್ ಮಾಡ್ತೀಯಾ ಸಾಮ್ರಾಟ್ ಇನ್ನು ಇದನ್ನೇ ಯೋಚಿಸುತ್ತಿದ್ದಾಗ ಅವನ ಕಚೇರಿಯ ಬಾಗಿಲನ್ನು ತಟ್ಟಿದ ಶಬ್ದ ಬಂತು ಅವನ ಸೆಕ್ರೆಟರಿ ನಂದಿತಾ ಬಂದಳು ಇಂದು ಅವಳು ಇನ್ನು ಚೆನ್ನಾಗಿ ಕಾಣಿಸುತ್ತಿದ್ದಳು ಆದರೆ ಈ ಬಾರಿ ನಂದಿತಾ ಸಾಮ್ರಾಟ್ ನತ್ತ ನೋಡಿದಳು ತಕ್ಷಣ ಟೈಗರ್ಗೆ ಏನೋ ಹೇಳಿದಳು ಚಾಯ್ಗೆ ಸಿಂಗ್ ಕುಟುಂಬವು ಬಿ ಟಿ ಗ್ರೂಪ್ ಜೊತೆ ಪಾಲುದಾರಿಕೆ ವಿಷಯಕ್ಕೆ ಒಬ್ಬರನ್ನ ಕಳಿಸಿದೆ ಅವ್ನ ಹೆಸರು ಚಿರಾಗ್ ಅವನ್ನ ಹೊರಗೆ ಕಳಿಸು ಸರಿ ಅದ್ವೈತವನು ಅವ್ನು ಏನು ಅಂದ್ಕೊಂಡಿದಾನೆ ಕೊಲಾಬ್ರೇಷನ್ನ ಅನನ್ಯ ಹ್ಯಾಂಡಲ್ ಮಾಡ್ತಾಳೆ ಅಂತ ನಾನು ಹೇಳಿದ್ದೀನಿ ಆದರೂ ಇವನು ಬೇರೆ ಬೇರೆಯವ್ರನ್ನ ಯಾಕೆ ಕಳಿಸ್ತಿದಾನೆ ಬಹುಶಃ ನಾನು ನನ್ನ ರೀತಿಯಲ್ಲಿ ಅವನಿಗೆ ಹೇಳಬೇಕು ಅನ್ಸುತ್ತೆ ಚಿರಾಗ್ ಕೂಡ ಎಸ್ಕೆ ಪ್ರೈವೇಟ್ ಲಿಮಿಟೆಡ್ ನ ಐಷಾರಾಮಿ ಕಚೇರಿಯಲ್ಲಿ ಇದ್ದನು ಅವನು ಮೊದಲ ಮಹಡಿಯಲ್ಲಿ ಕಾಯುತ್ತಿದ್ದನು ಆದರೆ ನಂದಿತಾ ಅವನನ್ನ ಅಲ್ಲಿಂದ ಹೊರಗೆ ಹೋಗುವ ಎಂದಾಗ ಅದು ಚಿರಾಗೆ ಅತಿಯಾದ ಅವಮಾನವಾಯಿತು ಚಿರಾಗ್ ವಿಫಲವಾದ ಸುದ್ದಿ ಅದ್ವೈತ್ಗೆ ಹೇಳಿದಾಗ ಅವನ ಮುಖ ಕೋಪದಿಂದ ಕೆಂಪಾಯಿತು ಅವನಿಗೆ ಏನ್ ಮಾಡಬೇಕು ತಿಳಿಯಲಿಲ್ಲ ಮತ್ತು ಈಗ ಅವನ ಬಳಿ ಅನನ್ಯಗೆ ಕರೆ ಮಾಡುವುದನ್ನ ಬಿಟ್ಟರೆ ಬೇರೆ ದಾರಿ ಇರಲಿಲ್ಲ ಇನ್ನೊಂದು ಕಡೆ ಅನನ್ಯ ತನ್ನ ತಾತನ ಜೊತೆ ಗೆ ಹೋಗಿದ್ದಳು ಆ ವೇಳೆ ಅವಳಿಗೆ ಫೋನ್ ಬಂತು ಅದು ಅದ್ವೈತ್ನಿಂದ ಬಂದ ಕರೆ ಎಂದು ಅವಳು ನೋಡಿದಳು ಅನನ್ಯ ಕರೆ ಸ್ವೀಕರಿಸಿ ಲೌಡ್ ಸ್ಪೀಕರ್ ನಲ್ಲಿ ಇಟ್ಟಳು ಅಣ್ಣ ಅನನ್ಯ ನಿನ್ನ ಅಣ್ಣನ್ಗೆ ನೀನ್ ಸಹಾಯ ಬೇಕಾಗಿದೆ ನೀನ್ ನನಗೆ ಸಹಾಯ ಮಾಡ್ತೀಯ ಸಹಾಯನ ನನ್ಗೇನು ಅರ್ಥ ಆಗ್ತಿಲ್ಲ ಅದು ವಿಷಯ ಏನಂದ್ರೆ ನಮ್ಮ ಮತ್ತು ಎಸ್ ಕೆ ಪ್ರೈವೇಟ್ ಲಿಮಿಟೆಡ್ ನಡುವಿನ ಸಹಕಾರ ಒಪ್ಪಂದ ಮಾಡಬೇಕು ಅಂತ ನಾನು ತೀರ್ಮಾನ ಮಾಡಿದ್ದೀನಿ ಇನ್ನು ಮುಂದೆ ನಮ್ಮ ಎಲ್ಲ ಡೀಲ್ಗಳನ್ನು ನೀನು ನೋಡ್ಕೊಳ್ಬೇಕು ನೀನು ನಾಳೆ ಎಸ್ ಕೆ ಪ್ರೈವೇಟ್ ಲಿಮಿಟೆಡ್ ಕಚೇರಿಗೆ ಹೋಗಿ ಮಾತಾಡಬೇಕು ಹೊಸ ಪ್ಯಾಕೇಜಿಂಗ್ ಆರ್ಟಿಸ್ಟ್ಗಳ ಒಪ್ಪಂದವನ್ನು ತಕ್ಷಣವೇ ಸಹಿ ಮಾಡಿಸ್ಬೇಕು ಇದನ್ನು ಕೇಳುತ್ತಿದ್ದಂತೆ ನಿನ್ನೆ ರಾತ್ರಿ ಸಾಮ್ರಾಟ್ ನೀನು ತಕ್ಷಣ ಓಕೆ ಹೇಳಿದ್ದೆಲ್ಲೆನ್ಪಾಯ್ತು ಕ್ಷಮಿಸಿ ಅಣ್ಣ ಈ ವಿಷಯನ ನೀವೇ ಚಿರಾಗ್ಗೆ ಆದ್ರಿಂದ ನನ್ಗನ್ಸ್ತಾ ಇದೆ ಅದು ಅರ್ಧಕ್ಕೆ ಬಂದಿದ್ರೆ ಅವನೇ ನೋಡ್ಕೊಳ್ಳಿ ನಾಲ್ವರ್ ಸೇರಿ ಒಂದ್ ಮಿಠಾಯಿ ಮಾಡಿದ್ರೆ ಅದ್ ಬೇರೆನೆ ಆಗತ್ತೆ ಸರಿ ಅಣ್ಣ ನನಗ್ ತುಂಬಾ ಕೆಲ್ಸ ಇದೆ ನಂತರ ಮಾತಾಡ್ತೀನಿ ನೀನು ಏನಾಗುತ್ತೆ ಅಂತ ಶ್ರೀಕಂಠ ದತ್ತ ಪ್ರಕಾರ ಅನನ್ಯ ತನ್ನ ಕೈಗೆ ಬಂದ ಒಳ್ಳೆಯ ಅವಕಾಶವನ್ನ ಹಾಕಿದಳು ಅದ್ವೈತ ಅವಳಿಗೆ ಕರೆ ಮಾಡಿ ಮುಂಚಿತವಾಗಿ ವಿನಂತಿಸಿದ್ದ ಆದರೆ ಅನನ್ಯ ಒಪ್ಪಿಕೊಳ್ಳಲಿಲ್ಲ ಅವಳು ನಿರಾಕರಿಸಿದಳು ಅನನ್ಯ ಡಿಸೈನರ್ ನಿಂದ ಹೊರಬಂದು ಒಂದು ಬೆಂಚ್ ಮೇಲೆ ಕೂತಳು ತಕ್ಷಣವೇ ಸಾಮ್ರಾಟ್ಗೆ ಮೆಸೇಜ್ ಕಳುಹಿಸಿದಳು ಇನ್ನೊಂದು ಕಡೆ ಸಾಮ್ರಾಟ್ ಅಕ್ರಮ್ ಜೊತೆ ಫೋನ್ ಅಲ್ಲಿ ಮಾತನಾಡುತ್ತಿದ್ದನು ಇಬ್ಬರು ಇಂದು ಲಂಚ್ ಗಾಗಿ ಪ್ಲಾನ್ ಮಾಡಿಕೊಂಡಿದ್ದರು ಸಾಮ್ರಾಟ್ ಫೋನ್ ಇಟ್ಟ ಕೂಡಲೇ ಅನನ್ಯ ಅವರಿಗೆ ಮೆಸೇಜ್ ಮಾಡಿರುವುದನ್ನು ನೋಡಿದ ಈಗಷ್ಟೇ ನನಗೆ ಅಣ್ಣನಿಂದ ಕರೆ ಬಂದಿತ್ತು ಇನ್ ಮುಂದೆ ಎಸ್ ಕೆ ಪ್ರೈವೇಟ್ ಲಿಮಿಟೆಡ್ ಜೊತೆ ನಾನು ಕೋಪರೇಷನ್ ನೋಡ್ಕೊಳ್ಬೇಕಂತೆ ನಾನ್ ನಿರಾಕರಿಸಿದೀನಿ ಈಗ ಏನ್ ಮಾಡ್ಲಿ ಸಾಮ್ರಾಟ್ ಈ ಸಂದೇಶ ಓದಿದಾಗ ಅವನ ಹೃದಯ ಸಂತೋಷದಿಂದ ತುಂಬಿತು ತನ್ನ ಹೆಂಡತಿ ತನ್ನ ಮಾತು ಕೇಳಲು ಆರಂಭಿಸಿದ್ದಾಳೆ ಎಂಬ ವಿಚಾರ ಸಾಮ್ರಾಟ್ಗೆ ಸಂತೋಷ ನೀಡಿತು ಈಗ ನೀನ್ ಸ್ವಲ್ಪ ಕಾದ್ ನೋಡು ಮತ್ತೆ ಚಿಂತೆ ಮಾಡ್ಬೇಡ ಇವತ್ತಲ್ಲ ನಾಳೆ ನಿನ್ನ ಅಣ್ಣ ಮತ್ತೆ ನಿನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡೇ ಮಾಡ್ತಾರೆ ಆದ್ರೆ ಅವನು ನಿನ್ನ ಲಾಭದ ಬಗ್ಗೆ ಮಾತಾಡೋವರೆಗೂ ನೀನ್ ಯಾವುದೇ ಕಾರಣಕ್ಕೂ ಯಾವುದಕ್ಕೂ ಒಪ್ಕೋಬಾರದು ಅವರಿಂದ ನಿನಗೆ ಲಾಭ ಆಗೋದಾದ್ರೆ ಮಾತ್ರ ನೀನ್ ಅವ್ರ ಷರತ್ಗೆ ಒಪ್ಕೋಬೇಕು ಬಹಳ ದಿನಗಳ ನಂತರ ಸಾಮ್ರಾಟ್ ಇಂದು ಅಕ್ರಮ ಭೇಟಿಯಾಗುತ್ತಿದ್ದನು ಸಾಮ್ರಾಟ್ಗೆ ಅವನ ಬಗ್ಗೆ ತಿಳಿಸಿದ್ದು ಅಕ್ರಮ್ ಟೈಗರ್ ಎಂಬ ಹೆಸರನ್ನು ಅವನಿಗೆ ತಿಳಿಸಿದ್ದು ಸಹ ಅಕ್ರಮ್ ಟೈಗರ್ ಸ್ವಾಗತ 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 ಬಾ ಅಕ್ರಮ್ ಗೌರವದಿಂದ ಸಾಮ್ರಾಟ್ ಅನ್ನು ಮುಖ್ಯ ಕುರ್ಚಿಯಲ್ಲಿ ಕೂರಿಸಿದನು ಅವನನ್ನು ಒಂದು ವಿಶೇಷ ಉದ್ದೇಶಕ್ಕಾಗಿ ಕರೆಸಿಕೊಂಡಿರುವುದಾಗಿ ಹೇಳಿದನು ಅಕ್ರಂ ಚಪ್ಪಾಳೆ ಹೊಡೆದು ಕೂಡಲೇ ಕಪ್ಪು ಬಟ್ಟೆ ಧರಿಸಿದ ಒಬ್ಬ ವ್ಯಕ್ತಿ ಕೊಠಡಿಗೆ ಪ್ರವೇಶಿಸಿದನು ಅವನ ಕೈಯಲ್ಲಿ ಒಂದು ಸಣ್ಣ ಬಾಕ್ಸ್ ಇತ್ತು ಅಕ್ರಮ್ ಆ ಬಾಕ್ಸ್ ಅನ್ನು ತೆಗೆದುಕೊಂಡು ಸಾಮ್ರಾಟ್ ಅಂತ ಬಂದ ನಾನು ಇದನ್ನ ವಿಶೇಷವಾಗಿ ನಿನಗಾಗಿ ತಯಾರಿಸಿದ್ದೇನೆ ಇದು ನನ್ನ ಬಳಿ ಹದಿನೆಂಟು ವರ್ಷಗಳಿಂದ ಇತ್ತು ಆದ್ರೆ ಈಗ ಇದು ಅದರ ಜವಾಬ್ದಾರಿ ನಿನ್ನ ಕೈಗೆ ಹೋಗಬೇಕಾದ ಸಮಯ ಬಂದಿದೆ ಸ್ವೀಕರಿಸ್ಲಿ ನಿನಗಾಗಿಯೇ ಇದನ್ನ ನಾನು ಇಟ್ಟಿದ್ದೀನಿ ಮತ್ತೆ ಸಮಯ ಬಂದಾಗ ಇದು ನಿನಗೆ ಬಹಳ ಉಪಯೋಗವಾಗುತ್ತೆ ಅಕ್ರಮ್ ಈ ಮಾತು ಹೇಳುತ್ತಿದ್ದಂತೆಯೇ ಅವನ ಫೋನ್ ರಿಂಗ್ ಆಯ್ತು ಹಲೋ ಫೋನ್ ರಿಸೀವ್ ಮಾಡಿದ ಬಳಿಕ ಅಕ್ರಮ್ನ ಮುಖ ಗಂಭೀರವಾಯಿತು ಸರಿ ನಾನು ನೋಡ್ತೀನಿ ಟೈಗರ್ ಕ್ಷಮ್ಸು ಆದ್ರೆ ನನಗೆ ಅನ್ನಿಸ್ತಿದೆ ನೀನು ನ ಒಬ್ಬನೇ ಮಾಡಬೇಕು ಅಂತ ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಬಂದಿದೆ ಅದನ್ನ ಸೆಟಲ್ ಮಾಡೋಕೆ ಹೋಗ್ಬೇಕು ಆದರೆ ದಯವಿಟ್ಟು ಈ ಉಡುಗೊರೆಯನ್ನ ಸ್ವೀಕರಿಸು ಇದನ್ನ ನಿನ್ನ ಹುಟ್ಟು ಹಬ್ಬಕ್ಕೆ ನನ್ನ ಕಡೆಯಿಂದ ಅಡ್ವಾನ್ಸ್ ಗಿಫ್ಟ್ ಅನ್ಕೋ ಹ್ಮ್ ನನಗೆ ಅರ್ಥ ಆಯ್ತು ನೀವು ಹೋಗಿ ನಿಮ್ ಕೆಲಸ ಮಾಡಿ ಮತ್ತಿದ್ದ ನಾನು ಸ್ವೀಕರಿಸ್ತೀನಿ ಥ್ಯಾಂಕ್ ಯು ಇನ್ ಅಡ್ವಾನ್ಸ್ ಸರಿ ಟೈಗರ್ ನಾವು ಆದಷ್ಟು ಬೇಗ ಒಟ್ಟಿಗೆ ಲಂಚ್ ಮಾಡೋಣ ಹೀಗೆಂದು ಅಕ್ರಮ್ ಕೊಠಡಿಯಿಂದ ಹೊರಟನು ಸಾಮ್ರಾಟ್ನ ಕಣ್ಣು ಆ ಸಣ್ಣ ಬಾಕ್ಸ್ ಮೇಲೆ ಬಿತ್ತು ಸಣ್ಣ ನಗೆಯೊಂದಿಗೆ ಅದನ್ನು ಜೇಬಿಗೆ ಇಟ್ಟುಕೊಂಡನು ಲಂಚ್ ನಲ್ಲಿ ಎಲ್ಲಾ ತರಹದ ತಿಂಡಿಗಳಿದ್ದವು ಆದ್ರೆ ಅಕ್ರಮ್ನ ನ ಅಚಾನಕ್ ನಿರ್ಗಮನ ಸಾಮ್ರಾಟ್ಗೆ ಚಿಂತೆ ತಂದಿತು ಅಕ್ರಮ್ ಅಂಕಲ್ಗೆ ಏನ್ ಕೆಲಸ ಅಚಾನಕ್ ಆಗಿ ಬಂತೋ ಗೊತ್ತಿಲ್ಲ ಇದು ಚಿಕ್ಕ ವಿಷಯ ಆಗಿರ್ಲಿ ಮತ್ತೆ ಅವರು ಅದನ್ನ ಈಸಿಯಾಗಿ ಸಾಲ್ವ್ ಮಾಡಲಿ ಲಂಚ್ ಮುಗಿಸಿದ ನಂತರ ಸಾಮ್ರಾಟ್ ತನ್ನ ಎಲೆಕ್ಟ್ರಿಕ್ ಸ್ಕೂಟರ್ ನಲ್ಲಿ ಮನೆಗೆ ಹೊರಟನು ಮನೆಗೆ ತಲುಪಿದ ಕೂಡಲೇ ಬಾಕ್ಸ್ ಅನ್ನು ತೆರೆದಾಗ ಅದರೊಳಗೆ ಒಂದು ವಿಭಿನ್ನ ವಸ್ತು ಕಂಡಿತು ಒಂದು ವಿಧದ ಸುಗಂಧ ಇತ್ತು ಆ ವಾಸನೆ ಮನಸ್ಸನ್ನು ಕದರಿತು ಅದರ ಸುಗಂಧ ಬಹಳ ಆಕರ್ಷಕವಾಗಿತ್ತು ಆ ಬಾಕ್ಸ್ ನಲ್ಲಿ ಕ್ಯಾಪ್ಸೂಲ್ ಇತ್ತು ಅದನ್ನು ನೋಡಿ ಸಾಮ್ರಾಟ್ ಗೆ ಕುತೂಹಲ ಹೆಚ್ಚಾಯಿತು ಅವನ ಮನಸ್ಸಿನಲ್ಲಿ ಅನೇಕ ಪ್ರಶ್ನೆಗಳು ಬಂದವು ಇದು ಏನು ಇದು ನಿಜವಾಗಿಯೂ ಒಂದು ಔಷಧವೇ ಇದನ್ನು ತಿಂದರೆ ದೇಹಕ್ಕೆ ಶಕ್ತಿ ಬರಬಹುದೇ ಆದರೆ ಇದು ಔಷಧಿ ಇದು ಮಾತ್ರ ಟ್ಯಾಬ್ಲೆಟ್ ಅಂತ ಇದೆ ಯಾರಾದರೂ ಅಂಕಲ್ ಅನ್ನು ಮೋಸಗೊಳಿಸಿರುವವರೇನು ಬಾಡಿ ಪವರ್ ಏನಾದ್ರೂ ಬರುತ್ತ ಆದ್ರೆ ಮೂಲಿಕೆಗಳ ತರ ಕಾಣಿಸ್ತಾ ಇದೆಯಲ್ಲ ಒಂದ್ ಬೆಳೆ ಅಕ್ರಮ ಅಂಕಲ್ನ ಯಾರಾದ್ರೂ ಮೋಸ ತಾನೆ ಸಾಮ್ರಾಟ್ ತಾನು ಆ ಔಷಧಿಯನ್ನು ತಿನ್ನಬೇಕೆಂದು ತೀರ್ಮಾನಿಸಿದನು ಅವನು ಕ್ಯಾಪ್ಸೂಲ್ ಬಾಯಿಗೆ ಹಾಕಿದ ಕೂಡಲೇ ನೀರಿನ ಅಗತ್ಯವಿರಲಿಲ್ಲ ಅದು ತಕ್ಷಣವೇ ಕರಗಿತ್ತು ಸಾಮ್ರಾಟ್ ತಕ್ಷಣ ಬೆಚ್ಚಿಬಿದ್ದನು ಅಕ್ರಮ್ ಅವನಿಗೆ ಯಾವಾಗಲೂ ಹಾನಿ ಮಾಡುವುದಿಲ್ಲವೆಂದು ಅವನಿಗೆ ಗೊತ್ತಿತ್ತು ಆದರೆ ಇನ್ನು ಆ ಕ್ಯಾಪ್ಸೂಲ್ ನಲ್ಲಿ ಏನೋ ತಪ್ಪಿದೆ ಎಂಬ ಭಾವನೆ ಸಾಮ್ರಾಟ್ಗೆ ಬಂತು ಯೋಚನೆ ಮಾಡದೆ ಸಾಮ್ರಾಟ್ ಅದನ್ನು ತೆಗೆದುಕೊಂಡಿದ್ದ ಅವನ ಹೊಟ್ಟೆಯಲ್ಲಿ ತೀವ್ರವಾದ ನೋವು ಉಂಟಾಯಿತು ಕೆಲವು ಅವನ ದೇಹ ಸಂಪೂರ್ಣವಾಗಿ ಮತ್ತು ಅಲ್ಪ ಸಮಯದಲ್ಲೇ ಸಾಮ್ರಾಟ್ ಜ್ಞಾನ ತಪ್ಪಿತು ಅವನು ಕಣ್ಣು ತೆರೆದಾಗ ಏನೇನೋ ರಾತ್ರಿ ಆಗ್ತಿತ್ತು ಸಾಮ್ರಾಟ್ ಕಣ್ಣು ತೆರೆದ ತಕ್ಷಣವೇ ಅವನಿಗೆ ತೀವ್ರವಾದ ವಾಸನೆ ಬಂತು ಆ ಕ್ಷಣದಲ್ಲಿ ಅವನ ಬಟ್ಟೆಗಳು ಸಂಪೂರ್ಣ ನೆಂದಿತ್ತು ಅದರಿಂದ ದುರ್ಗಂಧ ಬರ್ತಿತ್ತು ಆ ದೃಶ್ಯವೇ ಅಸಹ್ಯವಾಗಿತ್ತು ಯೋಚಿಸಲು ಅವನಿಗೆ ಸಮಯವಿರಲಿಲ್ಲ ಅವನು ನೇರವಾಗಿ ಬಾತ್ರೂಮ್ಗೆ ಓಡಿ ಹೋಗಿ ಸ್ನಾನಕ್ಕೆ ಹೋದ ಅವನ ದೇಹವನ್ನು ಸಂಪೂರ್ಣವಾಗಿ ತೊಳೆಯಲು ಒಂದು ಗಂಟೆ ಬೇಕಾಯಿತು ಹೊಸ ಬಟ್ಟೆ ತೊಟ್ಟು ಬಾತ್ರೂಮ್ನಿಂದ ಹೊರಬಂದಾಗ ಅವನು ಜ್ಞಾನ ತಪ್ಪಿ ಬಿದ್ದಿದ್ದ ಜಾಗದಲ್ಲಿ ಹಳದಿ ಬಣ್ಣದ ದ್ರವ ಒಣಗಿ ಗಟ್ಟಿಯಾಗಿತ್ತು ಅದರಿಂದ ಭಾರಿ ದುರ್ಗಂಧ ಬರ್ತಿತ್ತು ಅದನ್ನು ಸ್ವಚ್ಛಗೊಳಿಸಲು ಸಾಮ್ರಾಟ್ನಿಗೆ ಇನ್ನು ಅರ್ಧ ಗಂಟೆ ಬೇಕಾಯಿತು ಅಕ್ರಮ ಅಂಗಲ್ಗೆ ಯಾರೋ ಮೋಸ ಮಾಡಿದಾರೆ ಇದ್ರಿಂದ ಪವರ್ ಸಿಗೋದೇ ಇರ್ಲಿ ಇದ್ರಿಂದ ಇನ್ನೂ ಜಾಸ್ತಿ ನೋವಾಗ್ತಿದೆ ಅದ್ ಸಾಲ್ದು ಅಂತ ಈ ಸ್ಮೆಲ್ ಬೇರೆ ಇನ್ನು ಈ ಔಷಧಿಯಿಂದ ಎಷ್ಟೊಂದು ಸೈಡ್ ಎಫೆಕ್ಟ್ ಆಗುತ್ತೋ ಯಾರಿಗೂ ಗೊತ್ತಿಲ್ಲ ಕೊಠಡಿ ಸ್ವಚ್ಛವಾದ ತಕ್ಷಣ ಅನನ್ಯ ಮತ್ತು ಶ್ರೀಕಂಠದತ್ತ ಮನೆಗೆ ಬಂದರು ಇವತ್ ಶಾಪಿಂಗ್ ಚೆನ್ನಾಗೈತೆ ಅಲ್ವಾ ಹಾಗ ಮತ್ತೆ ನಾವು ಸಮಯಕ್ಕೆ ಸರಿಯಾಗಿ ಮುಗಿಸಿದ್ವಿ ಕೂಡ ಅಡುಗೆ ಮಾಡಿದ್ಯಾಲಾ ನನಗೆ ಅರ್ಜೆಂಟ್ ಕೆಲಸ ಇತ್ತು ಅದಕ್ಕೆ ಅಡುಗೆ ಮಾಡಿಲ್ಲ ಅಂದ್ಕೊಂಡೆ ನಾವ್ಯಾಕೆ ಇವತ್ತು ನಾವ್ಯಾಕೆ ಹೊರಗೆ ಹೋಗಿ ಊಟ ಮಾಡ್ಕೊಂಡ್ ಬರ್ಬಾರ್ದು ಹೌದಾ ಇಂಥ ಕಾರಣಗಳನ್ನ ಇದಕ್ಕಿಂತ ಮುಂಚೆ ಕೇಳಿಲ್ಲ ಇಡೀ ದಿನ ಮನೇಳೆ ಇರ್ತೀಯ ಅಲ್ವಾ ಮಾಡಕ್ ಬೇರೆ ಕೆಲಸ ಇಲ್ವಾ ಈಗೀಗ ಇವನು ತುಂಬಾನೇ ಬ್ಯುಸಿಯಾಗಿದ್ದಾನೆ ಅನ್ಸುತ್ತೆ ಅನನ್ಯಾಗೆ ಕೂಡ ಸಾಮ್ರಾಟ್ನ ಮಾತುಗಳನ್ನ ಸಹಿಸಿಕೊಳ್ಳಲು ಆಗಲಿಲ್ಲ ಆದರೆ ಕಳೆದ ಕೆಲವು ದಿನಗಳಿಂದ ಸಾಮ್ರಾಟ್ನ ಬದಲಾದ ಸ್ವಭಾವವನ್ನು ನೋಡಿ ಅವನ ಮೇಲೆ ಕೋಪ ತೋರಿಸಲು ಮನಸ್ಸಾಗಲಿಲ್ಲ ಅದಕ್ಕಾಗಿ ಅವಳು ಹೇಳಿದಳು ಆಕ್ಚುಲಿ ತಾತ ನಾನು ಹೀಗೆ ಯೋಚಿಸ್ತಾ ಇದ್ದೆ ಇನ್ ಸ್ವಲ್ಪ ಹೊತ್ತು ಹೊರಗೆ ಹೋಗಿ ಊಟ ಮಾಡೋಣ್ವಾ ಅನನ್ಯಾ ಹೀಗೆ ಹೇಳಿದಾಗ ಸಾಮ್ರಾಟ್ ಅರ್ಥ ಮಾಡಿಕೊಂಡ ಅವಳು ಅವನಿಗೆ ಸಹಾಯ ಮಾಡುತ್ತಿದ್ದಾಳೆ ಎಂದು ಅವನ ಹೃದಯ ಸಂತೋಷದಿಂದ ಕುಣೀತು ಸಾಮ್ರಾಟ್ ಏನ್ ನಡೀತಾ ಇದೆ ಜವಾಬ್ದಾರಿ ಅನ್ನೋದು ಒಂದು ವಿಷಯ ಯಾವಾಗ್ಲೂ ನೀನೇ ಅಡ್ಗೆ ಮಾಡ್ತಿದ್ದಿದ್ದು ಇವತ್ತು ಮಾಡು ಅಂತ ಹೇಳಿಲಿಲ್ವಾ ಏನಾಯ್ತು ಏನೇನೋ ಕಾರಣ ಹೇಳದ್ ನಿಲ್ಸು ಸರಿ ನಾಡಿದ್ದು ಸನ್ನಿ ಹುಡ್ತಬ್ಬಾ ಎರಡ್ ದಿನ ಒಳಗಡೆ ಅವ್ನಿಗೆ ಒಳ್ಳೆ ಉಡುಗೊರೆ ತಂದ್ಕೊಡು ಚೀಪ್ ವಸ್ತು ಆಗ್ಬಾರ್ದು ಸಾವಿರ ಸರಿ ಆಗುತ್ತೆ ರಂಗರೇಜ್ ರೆಸ್ಟೋರೆಂಟ್ ನಲ್ಲಿ ಸನ್ನಿ ಸಿಂಗ್ ಹುಟ್ಟುಹಬ್ಬದ ಸಂಭ್ರಮ ಆ ದಿನ ಸಾಮ್ರಾಟ್ ಅನನ್ಯ ಶ್ರೀಕಂಠದತ್ತ ಎಲ್ಲರೂ ಪ್ರತ್ಯೇಕವಾಗಿ ಸ್ಥಳಕ್ಕೆ ತಲುಪಬೇಕಾಗಿತ್ತು ಏಕೆಂದ್ರೆ ಎಲ್ಲರೂ ಸನ್ನಿಗಾಗಿ ಉಡುಗೊರೆಗಳನ್ನು ತರಬೇಕಾಗಿತ್ತು ಟೈಮಾಗ್ತಾ ಸಾಮ್ರಾಟ್ ಇನ್ನು ಬಂದಿಲ್ಲ ಅನನ್ಯ ಅವನಿಗೆ ಕಾಯುತ್ತಿದ್ದಳು ಸಾಮ್ರಾಟ್ ಅವಳಿಗೆ ಮಾತು ಕೊಟ್ಟಿದ್ದ ಈ ಬಾರಿ ತಾನು ಉಡುಗೊರೆ ಕೊಡುತ್ತೇನೆ ಬೇರೆಯವರಿಗಿಂತ ವಿಭಿನ್ನವಾಗಿರುತ್ತದೆ ಎಂದು ಆದರೂ ಅನನ್ಯಳ ಮನದಲ್ಲಿ ಚಿಂತೆ ಶುರುವಾಯಿತು ಸಾಮ್ರಾಟ್ ಸಾಮಾನ್ಯ ಮರದ ಪೆಟ್ಟಿಗೆಯನ್ನು ಹಿಡಿದು ಬಂದಾಗ ಅವಳ ಹೃದಯ ಬಾಡಿತು ಇದೇನು ಸಾಮ್ರಾಟ್ ಈ ಪೆಟ್ಟಿಗೆನಾದ್ರೂ ಅಯ್ಯೋ ನನಗೆ ಇಷ್ಟನೂ ಇರಲಿಲ್ಲ ಮತ್ತೆ ಮಾಡಿಸೋದಕ್ಕೆ ನನ್ನ ಹತ್ರ ಟೈಮ್ ಕೂಡ ಇರಲಿಲ್ಲ ಹೋಗ್ಲಿಕ್ಕೆ ಬಿಡು ಇದರಿಂದ ಏನು ವ್ಯತ್ಯಾಸ ಆಗುತ್ತೆ ಬಾಕ್ಸ್ ಬಾಕ್ಸ್ ಒಳಗೆ ಇರೋದೇ ಮ್ಯಾಟರ್ ಆಗುತ್ತಲ್ವ ಈಗ ಎಲ್ಲರೂ ಉಡುಗೊರೆ ಕೊಡೋದಕ್ಕೆ ಪ್ರಾರಂಭಿಸಿದಾಗ ಈ ಪೆಟ್ಟಿಗೆಯನ್ನು ಕೂಡ ಅವುಗಳೊಂದಿಗೆ ಇಟ್ಬಿಡು ಈ ಬಾರಿ ನನಗೆ ಯಾವ ಡ್ರಾಮಾ ಬೇಡ ಸರಿ ಸನ್ನಿ ಸಿಂಗ್ ನ ನಿಷ್ಠಾವಂತ ಸ್ನೇಹಿತ ಚಿರಾಗ್ ಈ ಎಲ್ಲವನ್ನು ಗಮನಿಸುತ್ತಿದ್ದ ಅವಮಾನಿಸಲು ಬಂದ ಈ ಸುವರ್ಣಾವಕಾಶವನ್ನು ಬಿಡಲು ಅವನು ಬಯಸಲಿಲ್ಲ ಈ ತರದ್ ಗಿಫ್ಟ್ ತಗೊಂಡು ಪಾರ್ಟಿಗೆ ಬರ್ತಾರ ಚಿರಾಗ್ ಸಾಮ್ರಾಟ್ ಅನ್ ಗಂಡ ಅವನನ್ನ ಅವಮಾನ ಮಾಡೋ ಯತ್ನ ಮಾಡಬೇಡ ಅನನ್ಯ ನಿನ್ ಮನಸ್ಸಿಗೆ ನೋವು ಕೊಡ್ಬೇಕು ಅಂತ ನಾನು ಬಯಸಲ್ಲ ಆದ್ರೆ ಈ ಬಡವಂಗೆ ಗೊತ್ತಿರ್ಬೇಕು ತಾನೇ ಅವ್ನ್ ಮದುವೆ ಆಗಿರೋದು ಕೋಟ್ಯಾಧಿಪತಿ ಮಾಡೋದಕ್ಕೆ ಇಷ್ಟ ಇಲ್ಲ ನೀನ್ ಬಾಯಿ ಮುಚ್ಚು ನಿನ್ನ ಸ್ಟೇಟಸ್ ನೋಡ್ಕೊಂಡು ಮಾತಾಡು ಮತ್ತೆ ಮರಿಬೇಡ ನೀನೊಬ್ಬ ಸಾಮಾನ್ಯ ಡೆಲಿವರಿ ಹುಡುಗ ಆಗಿದ್ದವನು ಅನನ್ಯ ನಿನ್ನ ಮದುವೆ ಆಗಿದ್ರಿಂದ ಭಾರಿ ಹಾರಾಡ್ತಿದ್ಯಾ ನಾನು ಎಷ್ಟೇ ಯೂಸ್ಲೆಸ್ ಆಗಿದ್ರು ಏನು ಪರವಾಗಿಲ್ಲ ನಿನ್ಗಿಂತ ನಾನು ಬೆಟರ್ ಆಗಿದ್ದೀನಿ ನಿಂತರ ನನ್ನ ಎಸ್ ಕೆ ಕಂಪನಿಯಿಂದ ಕಸ ತರ ಅಜ್ಜ ಹಾಕಿಲ್ಲ ಈ ವಿಷಯ ಚಿರಾಗೆ ಹೆಚ್ಚು ಉರಿಯಿತು ಅವನಿಗೆ ನಗರದ ದೊಡ್ಡ ಗೂಂಡಗಳ ಜೊತೆ ಒಡನಾಟ ಇತ್ತು ಅವನು ಸಾಮ್ರಾಟ್ ಜೊತೆಗೆ ಗಲಾಟೆ ಮಾಡಿಕೊಂಡ ಇವತ್ ರಾತ್ರಿ ಹಬ್ಬ ಗ್ಯಾರಂಟಿ ಇವನ್ ಜೊತೆ ಇದೇ ಆಗ್ಬೇಕಾಗಿತ್ತು ಸಿಂಗ್ ಕುಟುಂಬ ಸಾಮ್ರಾಟ್ ಜಗಳ ಮಾಡೋದನ್ನ ನೋಡಲು ಬಯಸುತ್ತಿತ್ತು ಚಿರಾ ಕೈ ಎತ್ತಿದ ಕೂಡಲೇ ಸಾಮ್ರಾಟ್ ಅವನ ಕೈ ಹಿಡಿದುಕೊಂಡ ಈಗ್ಲೂ ನಿನ್ನ ಹೊಡೆಯೋದಕ್ ಸರಿಯಾಗಿ ಮಾಡ್ತೀನಿ ಹೀಗೆ ಅವನು ಹೇಳುತ್ತಿದ್ದಂತೆ ಸಾಮ್ರಾಟ್ ಅವನ ಕೈಯನ್ನು ಇನ್ನಷ್ಟು ಜೋರಾಗಿ ತಿರುಚಿದ ಚಿರಾಗ್ ನೋವಿನಿಂದ ಕಿರುಚಲಾರಂಭಿಸಿದ ಮೇಲೆ ನಿನಗೆ ಇಷ್ಟೊಂದು ಅಸಹ್ಯ ತಾನೆ ನನ್ನ ಕೈಯಿಂದ ನಿನ್ನ ಮುಟ್ಟುದ್ರೆ ನಿನ್ಮೇಲ್ ನಿನಗೆ ಆಗುತ್ತೆ ತನ್ನ ಬಲವಾದ ಫಲಿತಾಂಶ ನೋಡಿ ಸಾಮ್ರಾಟ್ಗೆ ಆಘಾತವಾಯಿತು ಆಘಾತವಾಯ್ತು ಹಠಾತ್ನೇ ಅವನಿಗೆ ಇಷ್ಟು ಶಕ್ತಿ ಹೇಗೆ ಬಂತು ಅದು ಅಕ್ರಮ ಕೊಟ್ಟ ಕ್ಯಾಪ್ಸುಲ್ ಪರಿಣಾಮವೇ ಇದೇ ವೇಳೆ ಚಿರಾಗ್ ನೆಲದಲ್ಲಿ ಒದ್ದಾಡುತ್ತಿದ್ದ ಇದೇನು ನಿನ್ನ ನೀನು ಏನಂದ್ಕೊಂಡಿದ್ಯಾ ಇದು ಅದ್ವೈತ್ ಹುಟ್ಟು ಹಬ್ಬದ ದಿನ ಖುಷಿ ದಿನ ಸಾಮ್ರಾಟ್ ಕೂಡ ಶ್ರೀಕಂಠ ದತ್ತ ಕಡೆಗೆ ಕೋಪದಿಂದ ನೋಡುತ್ತಿದ್ದ ಅಂತೆಂದು ಚಿರಾಗ್ ತನ್ನ ಫೋನ್ ತೆಗೆದು ಒಂದು ನಂಬರ್ಗೆ ಕರೆ ಮಾಡಿದ್ದ ಶ್ರೀಕಂಠ ದತ್ತ ಎಲ್ಲ ಅವಮಾನಗಳನ್ನು ಸಾಮ್ರಾಟ್ ಸಹಿಸಿದ್ದ ಆದರೆ ಈಗ ಅವನಿಗೆ ಸಾಕಾಯ್ತು ಎರಡು ವರ್ಷ ಆಗಿದೆ ನಾನು ಮತ್ತೆ ಅನನ್ಯ ಮದ್ವೆ ಆಗಿ ನಿಮಗ್ ನನ್ನ ಕಾಂಟ್ರಿಬ್ಯೂಷನ್ ಯಾವತ್ತು ಕಾಣಿಸ್ಲೇ ಇಲ್ಲ ಯಾವಾಗ್ಲೂ ನೀವ್ ನನಗೆ ಅವಮಾನ ಮಾಡಿದೀರ ಯಾವಾಗ ನಡ್ಕೊಂಡಿದ್ದೀರ ಮತ್ ನನಗ್ ಹೊಡ್ತಿರೋ ಈ ಏಟ್ ನಾನು ಯಾವತ್ತೂ ಮರಿಯಲ್ಲ ನೀವ್ ಯಾವ ನಾಯಿನ ಎರಡು ವರ್ಷ ಸಾಕಿದ್ರೋ ಆ ನಾಯಿ ಇವಾಗ ಹೋಗ್ತಾ ಇದೆ ಕಚ್ಕೊಂಡು ಹೋಗ್ತಾ ಇದೆ ನಾನ್ ವಾಪಸ್ ನಿಮ್ ಮನೆಗ್ ಬರ್ಬೇಕು ಅನ್ನೋದಾದ್ರೆ ಆ ಅದ್ವೈತ್ ಬಂದು ನನ್ ಹತ್ರ ಕ್ಷಮೆ ಕೇಳ್ಬೇಕು ಅವನ್ ಬಂದು ನನ್ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ಬೇಕು ಜಸ್ಟ್ ಅಪ್ ಅನನ್ಯ ಕಣ್ಣುಗಳು ಸಾಮ್ರಾಟ್ ಮೇಲೆ ನೆಟ್ಟಿದ್ದವು ಅವಳಿಗೆ ಅವನು ಸಂಪೂರ್ಣ ಬದಲಾಗಿರುವಂತೆ ಕಾಣುತ್ತಿದ್ದ ಅವನ ಮಾತುಗಳನ್ನು ಕೇಳಿ ಉಳಿದವರು ಬೆಚ್ಚಿಬಿದ್ದರು ಸಾಮ್ರಾಟ್ ಎಂಬ ಅಪ್ರಾಯೋಜಕ ವ್ಯಕ್ತಿ ಇಂತಹ ಮಾತು ಆಡುತ್ತಾನೆ ಎಂದು ಯಾರೂ ನಿರೀಕ್ಷಿಸಿರಲಿಲ್ಲ ಎಲ್ಲಿಗೆ ಹೋಗ್ತಿದ್ದಾನೆ ನಿಲ್ಸಿ ಅವನ್ನ ನಿನ್ನೆಲ್ಲಿಂದ ಹೋಗುವಂತ ಯಾರು ಹೇಳಿದ್ದು ನೀನ್ ಇಲ್ಲೇ ಇರೋ ಆಮೇಲೆ ನೋಡು ಏನಾಗುತ್ತೆ ಅಂತ ಚಿರಾಗ್ ಮಾತು ಮುಗಿಸಿದ ತಕ್ಷಣ ಹಲವಾರು ಕಾರ್ಗಳು ರಂಗ್ ರೈಸ್ ರೆಸ್ಟೋರೆಂಟ್ ಹೊರಗೆ ನಿಂತವು ಸಾಮ್ರಾಟ್ನ ಕೊಲ್ಲಲು ಚಿರಾಗ್ ನಗರದ ಅತಿ ಅಪಾಯಕಾರಿ ಗೂಂಡ ನನ್ನು ಕರೆಸಿಕೊಂಡಿದ್ದ ಅಕ್ರಮ್ ಮತ್ತು ಅವರ ಜನರು ಒಳನುಗ್ಗುತ್ತಿದ್ದಂತೆ ಚಿರಾಗ್ ಹೇಳಿದ ಅಕ್ರಮ್ ಭಾಯಿ ಕೊನೆಗೊನೆಗೂ ಬಂದ್ಬಿಟ್ರಿ ಹೇಳು ಚಿರಾಗ್ ಏನು ವಿಷಯ ಇಲ್ಲಿ ಯಾರನ್ನು ಮುಗಿಸ್ಬೇಕು ಹೇಳುವ ನೀನ್ ತಮ್ಮನ್ ಯಾವಾಗಲೂ ಯಾವಾಗ್ಲೂ ನಾಯಿಗೆ ಪಾಠ ಕಲ್ಸಕ್ ಬರಬಾರ್ದು ಮಗನೆ ನೀನಿನ್ನು ಚಿಕ್ಕವನು ನಿನ್ ರಕ್ತ ಕುದಿಯುತ್ತೆ ನನ್ಗ ಅರ್ಥ ಆಗತ್ತೆ ಆದ್ರೆ ನಿನಗೆ ಈ ವಿಷಯ ಗೊತ್ತಿಲ್ಲ ಅನ್ಸುತ್ತೆ ಇಲ್ಲಿವರೆಗೂ ನನ್ ಜೊತೆ ಯಾರು ಈ ರೀತಿ ಮಾತಾಡಿಲ್ಲ ಅಂತ ಜನರು ನಿನ್ನ ಜೊತೆ ಹೇಗೆ ಮಾತಾಡ್ತಾರೆ ಅನ್ನೋದು ನನಗೆ ಮುಖ್ಯ ಅಲ್ಲ ಆದರೆ ನೀವು ನನ್ನ ಜೊತೆ ಈ ತರ ಮಾತಾಡುದ್ರೆ ತುಂಬಾ ನಿನ್ನಲ್ಲಿ ನಿಜವಾಗ್ಲು ತುಂಬಾ ಅಹಂಕಾರ ಇದೆ ಅಂದ್ರೆ ನಿನ್ನಂತ ವ್ಯಕ್ತಿಗಳ ಮುಂದೆ ನಾನು ನನ್ನ ಅಹಂಕಾರನು ತೋರಿಸ್ಬಾರ್ದ ಸಾಮ್ರಾಟ್ ಮುಖದಲ್ಲಿ ಭಯವೇ ಇರಲಿಲ್ಲ ಅವನಲ್ಲಿ ಯಾರು ಆವರಿಸಿದಂತೆ ಕಾಣುತ್ತಿತ್ತು ಅಕಮ್ ನಾನು ಯಾರು ಅಂತ ಗೊತ್ತಾಗ್ತಾ ಇಲ್ವಾ ನೆನ್ಪು ಮಾಡ್ಕೋ ಅಕ್ರಮ್ ಭಾಯ್ ಸಾಮ್ರಾಟ್ ಕಡೆಗೆ ತೀವ್ರವಾಗಿ ನೋಡುತ್ತಿದ್ದ ಯಾವುದೋ ಕಾರಣಕ್ಕೆ ಸಾಮ್ರಾಟ್ ಅವನಿಗೆ ಪರಿಚಯದವನಂತೆ ಕಾಣುತ್ತಿದ್ದ ಈ ತರ ಮಾತಾಡಕ್ಕೆ ಎಷ್ಟೋ ಧೈರ್ಯ ನಿಂಗೆ ನಾನು ಅವನಿಗೆ ಪಾಠ ಕಲಿಸ್ತೀನಿ ಅಕ್ರಮ್ ಭಾಯ್ ಸಾಮ್ರಾಟ್ ಕಡೆಗೆ ತೀವ್ರವಾಗಿ ನೋಡುತ್ತಿದ್ದ ಯಾವುದೋ ಕಾರಣಕ್ಕೆ ಸಾಮ್ರಾಟ್ ಅವನಿಗೆ ಪರಿಚಯದವನಂತೆ ಕಾಣುತ್ತಿದ್ದ ಅಕ್ರಮ ಜನರು ಒಮ್ಮೆಗೆ ಸಾಮ್ರಾಟ್ ಮೇಲೆ ದಾಳಿ ಮಾಡಿದರು ಆ ಗಲಾಟೆಯಲ್ಲಿ ಸಾಮ್ರಾಟ್ ಬೆರಳಿನ ಉಂಗುರ ಬಿದ್ದಿತ್ತು ಅದು ಉರುಳಿ ಅಕ್ರಮ ಬೈ ಕಾಲಿನ ಬಳಿ ಬಂತು ಟೈಗರ್ ನನ್ನ ದಯವಿಟ್ಟು ಕ್ಷಮಿಸು ಟೈಗರ್ ನಾನು ದೊಡ್ಡ ತಪ್ಪು ಮಾಡಿದ್ದೀನಿ ಈಗ ಸಾಮ್ರಾಟ್ ರಹಸ್ಯ ಎಲ್ಲರ ಮುಂದೆ ಬಹಿರಂಗವಾಗಲಿದೆಯೇ ಇದು ಸಾಮ್ರಾಟ್ನ ನಿಜವಾದ ಮುಖವೇ ಅವನು ತನ್ನ ನಿಜವಾದ ಗುರುತನ್ನು ಬಹಿರಂಗಪಡಿಸಬೇಕಾಗುತ್ತದೆಯೇ ಸಾಮ್ರಾಟ್ ಅಕ್ರಮ್ನನ್ನು ಕ್ಷಮಿಸುವನಾ ಸಾಮ್ರಾಟ್ನ ಗುರುತು ಗೊತ್ತಾದಾಗ ಏನಾಗುತ್ತದೆ ಸತ್ಯ ಹೊರ ಗೆ ಎಸ್ ಕೆ ಪ್ರೈವೇಟ್ ಲಿಮಿಟೆಡ್ ನ ಜೊತೆ ಏನ್ ಸಂಬಂಧ ಈಗ ನೀವು ಪಾಗಡ್ ಎಫ್ ಎಂ ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು ಈಗಲೇ ಡೌನ್ಲೋಡ್ ಮಾಡಿ ಪಾಗಡ್ ಎಫ್ ಎಂ ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ ಟೈಗರ್ ರಿಟರ್ನ್ಸ್ ಅನ್ನೋ ಬೈ ನವಿರೇಳ್ ಕಥೆಯನ್ನ